ಭವಿಷ್ಯದ ನಗರಗಳ ತಂತ್ರಜ್ಞಾನ ರೂಪಿಸಲು ಬೆಂಗಳೂರು ತಂತ್ರಜ್ಞರೆಲ್ಲ ಒಂದಾಗಿದ್ದಾರೆ. AI, deep tech, property tech ಮತ್ತು ಮೊಬೈಲ್ ಟೆಕ್ ಕ್ಷೇತ್ರದ ನಾಯಕರು ಒಟ್ಟಾಗಿ ಬೆಂಗಳೂರಿನಂತೆ ಬುದ್ಧಿವಂತ, ಆರೋಗ್ಯಕರ ಮತ್ತು ಸಮಾನತೆಯ ನಗರಗಳನ್ನು ರೂಪಿಸಲು ಚರ್ಚಿಸಿದರು. ಕ್ವಾಂಟಮ್ ಕಂಪ್ಯೂಟಿಂಗ್, ಕೃತಕ ಬುದ್ಧಿಮತ್ತೆ, ಪ್ರಾಪರ್ಟಿ ಟೆಕ್, ಕಟ್ಟಡ ನಿರ್ಮಾಣ ಮತ್ತು ವಾಯು ಗುಣಮಟ್ಟ ಸೇರಿದಂತೆ ವಿವಿಧ ಕ್ಷೇತ್ರಗಳ 35 ತಂತ್ರಜ್ಞಾನ ನಾಯಕರು ಐಟಿಸಿ ವಿಂಡ್ಸರ್‌ನಲ್ಲಿ ನಡೆದ ಭವಿಷ್ಯದ ನಗರಗಳ ತಂತ್ರಜ್ಞಾನಗಳಿಗಾಗಿ ಸಿಎಕ್ಸ್ಒ ರೌಂಡ್ಟೇಬಲ್ನಲ್ಲಿ ಭಾಗವಹಿಸಿದ್ದರು. ನಗರದ ಪ್ರಮುಖ ಸವಾಲುಗಳನ್ನು ಪರಿಹರಿಸಲು ಸಕಾರಾತ್ಮಕ ಮತ್ತು ನವೀನ ತಂತ್ರಜ್ಞಾನ ಆಧಾರಿತ ಮಾರ್ಗಗಳನ್ನು ಹುಡುಕುವುದು ಈ ಚರ್ಚೆಯ ಉದ್ದೇಶವಾಗಿತ್ತು. Future ICT Forum and TIA ಸಮ್ಮಿಟ್ನ ಅಧ್ಯಕ್ಷ ಜೋಸ್ ಜಾಕಬ್ ಕಲೈಲ್ ಅವರು ಈ ಕಾರ್ಯಕ್ರಮವನ್ನು ನೇತೃತ್ವ ವಹಿಸಿದ್ದರು. ಭವಿಷ್ಯದ ನಗರಗಳನ್ನು ನಿರ್ಮಿಸಲು ಸಹಕಾರ ಮತ್ತು ಪಾರದರ್ಶಕ ದೃಷ್ಟಿಕೋನ ಅತಿಯಾಗಿ ಅಗತ್ಯವಿದೆ ಎಂದು ಜೋಸ್ ಹೇಳಿದರು. ಪೂರ್ವದ ಸಿಲಿಕಾನ್ ವ್ಯಾಲಿ ಎಂಬ ಹುದ್ದೆಗೆ ಬೆಂಗಳೂರನ್ನು ತಂದುಕೊಟ್ಟ ತಂತ್ರಜ್ಞಾನವೇ ಇಂದಿನ ಶಕ್ತಿ. ಈ ನಗರವು ಜಗತ್ತಿಗೆ ಮಾದರಿಯಾದ ನವೀನ ಪರಿಹಾರಗಳ ಪರಿಕಲ್ಪನೆಗಾಗಿ ತಂತ್ರಜ್ಞಾನ ಆಟದ ಮೈದಾನವಾಗಬಹುದು. ಯಾವುದೇ ಪ್ರಬಲ ತಂತ್ರಜ್ಞಾನ ಮಾಯಾಜಾಲದಂತೆ ಕಾಣುತ್ತದೆ ಎಂಬ ಆರ್ಥರ್ ಸಿ ಕ್ಲಾರ್ಕ್ ಅವರ ಮಾತುಗಳನ್ನು ನೆನಪಿಸೋಣ. ನಮ್ಮ ನಗರಗಳ ಭವಿಷ್ಯವನ್ನು ನಾವೇ ರೂಪಿಸೋಣ. ಚರ್ಚೆಯು ಪ್ರಧಾನಮಂತ್ರಿ ಅವರ "ಜಗತ್ತಿಗಾಗಿ ಭಾರತದಿಂದ ನಾವಿಷ್ಕರಣೆ" ಎಂಬ ದಿಶೆಗೂ ಸಂವಾದವಾಗಿತ್ತು. ಅವರು ಸೇಫ್ ಸಿಟಿ ಯೋಜನೆಯಡಿ AI ಕ್ಯಾಮೆರಾಗಳನ್ನು ಈಗಿನ 50 ಜಂಕ್ಷನ್ಗಳಿಂದ 500 ಜಂಕ್ಷನ್ಗಳಿಗೆ ವಿಸ್ತರಿಸುವ ಯೋಜನೆಯನ್ನು ಘೋಷಿಸಿದರು. ಸಹಕಾರದೊಂದಿಗೆ ಕರೆದೊಯ್ಯುವ ಆಮಂತ್ರಣ, ವೆಂಕಟ ಚುಂದೂರು ಹೇಳಿದರು. ಬೆಂಗಳೂರು ನಗರದ ಭವಿಷ್ಯ ನಮ್ಮ ಕೈಯಲ್ಲಿದೆ. ತಂತ್ರಜ್ಞಾನ ನಮ್ಮನ್ನು ಇಲ್ಲಿ ತಂದು ಹಾಕಿದೆ. ಆದರೆ ಗುರಿ ಪ್ರಧಾನ, ತಂತ್ರಜ್ಞಾನ ಮಾತ್ರ ನಮ್ಮದು ಮುಂದೆ ಕರೆದೊಯ್ಯುತ್ತದೆ. ಎಎಸ್ಟಿ ರ್ಯಾಮ್ ಆಪ್ ಬಳಸಿ, ಸಲಹೆಗಳನ್ನು ಪಾಲಿಸಿ. ನಾವು ಬೆಂಗಳೂರಿನ ಹಳೆಯ ಗೌರವವನ್ನು ಮತ್ತೆ ತಂದುಕೊಡೋಣ ಎಂದು ಹೇಳಿದರು.
ಬೆಂಗಳೂರಿಂದ 30ಕ್ಕಿಂತ ಹೆಚ್ಚು ಟೆಕ್ನಾಲಜಿ ಲೀಡರ್ಸು ಒಟ್ಟಿಗೆ ಬಂದರು. ಮತ್ತು ಎಲ್ಲರೂ ಅವರು ಅವ್ರ ಕಂಪ್ನಿಯಲ್ಲಿ, ಅವ್ರ ಫೀಲ್ಡಲ್ಲಿ ಏನು ಮಾಡ್ತಾ ಇದ್ದಾರೆ, ಅದರಿಂದ ಸಿಟೀಸ್ಗೆ ಯಾವ ಥರ ಒಳ್ಳೇದಾಗ್ತಾ ಇದೆ, ಅಂದರೆ ಟೆಕ್ನಾಲಜಿ ಕನ್ಸ್ಟ್ರಕ್ಷನ್ ಇದ್ದರು, ಏರ್ ಪೊಲ್ಯೂಷನ್ ಇದ್ದರು, ಟ್ರಾಫಿಕ್ ಯಾವ ಥರ ಸುಲಭ ಮಾಡ್ಬೋದು, ಈ ಥರ ಸೊಲ್ಯೂಷನ್ಸ್ ಡಿಸ್ಕಸ್ ಮಾಡಿ ಒಬ್ಬೊಬ್ಬರು ಬೇರೆ ಒಬ್ಬರಿಂದ ಏನು ಕಲಿಬೋದು, ಯಾವ ಥರ ಕೊಲ್ಯಾಬ್ರೇಷನ್ ಮಾಡಿ ನಮ್ಮ ಸಿಟಿಗೆ ಒಂದು ಒಳ್ಳೆಯ ಹೆಸರು ತರ್ಬೋದು ಮತ್ತು ಟೆಕ್ನಾಲಜಿಯಿಂದ ನಮ್ಮ ಸಿಟಿನ ಯಾವ ಥರ ಮುಂದೆ ತೊಗೊಂಡೋಗ್ಬೋದು ಅಂತ ಡಿಸ್ಕಷನ್ ಆಯಿತು. ಈ ರೌಂಡ್ ಟೇಬಲಲ್ಲಿ ಬಂದಿರೋ ಐಡಿಯಾಸು ಮತ್ತು ಲೀಡರ್ಸ್ ಇಲ್ಲಿ ಡಿಸೈಡ್ ಮಾಡಿದ್ದು ಯಾವ ಥರ ಕೊಲ್ಯಾಬ್ರೇಷನ್ ಮಾಡ್ತಾರೆ. ಅದಕ್ಕೆ ಮೀಟಿಂಗ್ ಆದಮೇಲೂ ಇನ್ನೂ ಒಳಗಡೆ ಜನ ಡಿಸ್ಕಷನ್ ಮಾಡಿ ಯಾವ ಥರ ಕೋಆಪ್ರೇಷನ್, ಕೊಲ್ಯಾಬ್ರೇಷನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಈ ಥರ ಸೊಲ್ಯೂಷನ್ ನಾವು ಮಾಡಿದರೆ ನಾವು ಇಲ್ಲಿ ಡೆವಲಪ್ ಮಾಡೋ ಸೊಲ್ಯೂಷನ್ ಬೆಂಗಳೂರಲ್ಲಿ ಮಾಡೋದು ಫುಲ್ ಇಂಡಿಯಾಲ್ಲಿ ತೊಗೊಂಡೋಗ್ಬೋದು ಮತ್ತು ವರ್ಲ್ಡ್ ಲೆವೆಲಲ್ಲಿ ಈ ಸೊಲ್ಯೂಷನ್ನ ತೊಗೊಂಡೋಗ್ಬೋದು. ಇದರಿಂದ ನಮ್ಮ ಯುವಕರಿಗೆ ಎಂಪ್ಲಾಯ್ಮೆಂಟ್ ಆದರೂ, ಟ್ರೈನಿಂಗ್ ಆದರೂ, ನಾಲೆಜ್ ಆದರೂ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಟ್ರೈನಿಂಗ್ ಆದರೂ ಸಿಗ್ಬೋದು. ಈ ಥರ ವ್ಯವಸ್ಥೆ ಬರೋದು ನಾವು ಕೊಲ್ಯಾಬ್ರೇಷನ್ ಇಲ್ಲಿ ಮಾಡಿದರೆ ನಾವು ಗ್ಲೋಬಲ್ ಪ್ರಾಡಕ್ಟ್ ಕಂಪ್ನೀಸ್ ಮತ್ತು ಸೊಲ್ಯೂಷನ್ ಕಂಪ್ನೀಸ್ ಕರ್ನಾಟಕ ಮತ್ತು ಬೆಂಗಳೂರಿಂದ ರೆಡಿ ಮಾಡಿ ವರ್ಲ್ಡಿಗೆ ಒಂದು ಒಳ್ಳೆ ಫ್ಯೂಚರ್ ಕೊಡ್ಬೋದು. ಆ ಥರ ಡಿಸ್ಕಷನ್ ಇವತ್ತು ಮಾಡಿದ್ದೀವಿ. Thank you.
Is Ramin Masumi with Arcadis. Within Arcadis, our goal is to help communities thrive and help our clients deploy solutions that will help improve travel, make that travel safer and more sustainable, all with the mission of improving the quality of life for people. And with that, here in Bangalore, we're proud to have deployed a very advanced system using AI technology that looks at traffic conditions and helps traffic move more efficiently. And we've seen a 20% improvement in that flow of traffic. The system also utilizes technologies that helps emergency vehicles traverse the roads faster to help injured or hurt individuals get to the hospital faster.
We at Arcadis, again, like what Ramin has actually told, we have set up a big data and AI platform, which is called Astram, Actionable Intelligence for Sustainable Traffic Management. And in addition to what Ramin has already talked about, we have also created a mobile app for all the city users to actually use that and to get a first-hand information of all the incidents, congestion or events that are actually happening along the city, across the city, and then to ensure which route to adopt. I think one of the important messages that we are trying to give through this mobile app is stop being very routine to using fixed routes in the city. Be dynamic, because Bangalore is such a dynamic city. The routes and the dynamics are changing every day. The congestions are changing every day. So you need to be smart, be a smart commuter, use the mobile app, and then identify which route will take you faster to your destinations and make sure that you are actually contributing to the quality of living in the city. I think that's a message that on behalf of Bangalore Traffic Police and Arcadis, we would like to request all citizens to start using the Astram mobile app and engaging with the city and making it more livable. Thank you.
I work at Namma Yatri, and what we do at Namma Yatri is trying to revolutionize how people move around the city. Right now we have started with the auto driving and the cab industry, and eventually we are also moving to revolutionizing public transport, how people use public transport, shared mobility, all of which. And we're working on all of this with the aspect of making the lives better of the drivers themselves. They are the core problem that we are trying to solve. They are anything related to their welfare is the core problem we are trying to solve.